ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಬೇಕಾದ್ರೆ ನಾವು ಏನಿದೆ ನಮ್ಮ ಬಾಲಾಜ್ ಗೌಡರು ಮತ್ತು ರಾಮಪ್ಪನವ್ರನ್ನ ಆಯ್ಕೆ ಮಾಡಿದ್ವಿ.
35 ಲಕ್ಷ ನಾವು ಅನುದಾನವನ್ನು ತಂದು ಬರೀ ಈ ಒಂದು ಸಂಘದ ಕಟ್ಟಡ ನಿಧಿಯಿಂದ ಬರೀ ಒಂದು 10-15 ಲಕ್ಷ ನಾವು ತಗೊಂಡು ಈ ಒಂದು ಸುಸಜ್ಜಿತವಾದ ರೈತ ಭವನವನ್ನು ನಿರ್ಮಾಣ ಮಾಡಿದ್ವಿ.
ಕೋಲಾರ ತಾಲೂಕಿಗೆ ಎಲ್ಲ ಸೊಸೈಟಿಯಿಂದ ಇದು ಅತ್ಯುತ್ತಮವಾದಂಥ ಸೊಸೈಟಿ ವಕ್ಕಲೇರಿ ಭಾಗದಂತ ಹೆಸರಾಗಿದೆ.
ಇವತ್ತು ಎಲ್ಲರೂ ಹೇಳ್ತಾರೆ, ವಕ್ಕಲೇರಿ ಸೊಸೈಟಿಗಿಂತ ಬೇರೆ ಸೊಸೈಟಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮಾತಾಡ್ತಾರೆ.
ಮುಖ್ಯವಾಗಿ ನಮ್ಮ ರಾಜ್ಯದ ಏನು ಇವತ್ತು ನಿಖಿಲ್ ಅಣ್ಣ, ಯುವ ಘಟಕದ ನಿಖಿಲ್ ಅಣ್ಣ ಅವರಿಗೆ ವಿಶೇಷವಾದಂಥ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಇವತ್ತು ವಕ್ಲೇರಿಗಿಂತ ನರಸಾಪುರ ಸೊಸೈಟಿ ಚೆನ್ನಾಗಿದೆ. ಇಲ್ಲಿ ಬಂದು ಬೈಲ ತೆಗೆದು ನೋಡ್ಬೇಕು, ಯಾರೇ ಆಗಲಿ ಬೈಲ ಬುಕ್ ತೆಗೆದು ನೋಡಿದರೆ ಅದು ಗೊತ್ತಾಗುತ್ತೆ ಏನಾಗಿದೆ ಇಲ್ಲಿ ಅಂತ. ಇವತ್ತಿಗೆ ನಮಗೆ ಒಳ್ಳೆಯ ಒಂದು ಅವಾರ್ಡ್ ಕೊಟ್ಟಿದ್ದಾರೆ, 3 ಅವಾರ್ಡ್ ಕೊಟ್ಟಿದ್ದಾರೆ. ಸೊಸೈಟಿ ಯಾವ ಥರ ನಡೀತಾ ಇದೆ, ಎಲ್ಲ ಚೆನ್ನಾಗಿ ನಡ್ಕೊಂಡು ಹೋಗ್ತಾರೆ ಅಂದರೆ ಅವಾರ್ಡ್ ಸುಮ್ಮನೆ ಕೊಡ್ತಾರೆ ಸರ್? ಮುಂದಿನ ದಿನಗಳಲ್ಲಿ 5 ವರ್ಷಗಳ ಕಾಲ ಇದೇ ರೀತಿಯ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಂದು ರೈತ ಸಲಕರಣೆಗಳನ್ನು ನಾವು ಒಂದು ಶಾಪ್ ತೆಗಿಬೇಕಂತಿದ್ದೀವಿ. ವಕ್ಕಲೇರಿ ವಿವಿಧ ಸಹಕಾರ ಸಂಘದ ಅಧ್ಯಕ್ಷ ಚುನಾವಣೆ ಇವತ್ತಿತ್ತು. ಹಾಗಾಗಿ ಇವತ್ತು ಎಲ್ಲ ನನ್ನ ನೆಚ್ಚಿನ ನಿರ್ದೇಶಕರು ಇವತ್ತು ಈ ಒಂದು ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಬಹಳ ಸಂತೋಷದ ಸಮಯ ಇವತ್ತು. ಏನು ಹಿಂದಿನ 5 ವರ್ಷಗಳ ಕಾಲ ನಾನೇ ಒಂದು ಅಧ್ಯಕ್ಷ ಸ್ಥಾನದಲ್ಲಿದ್ದೆ. ಇದೇ ರೀತಿಯಾಗಿ ಇಂದಿನಿಂದ ನಮ್ಮ ತಂದೆಯ ಆದಂಥ ಮಾರ್ಕಂಡಪ್ಪನವರು ಇವತ್ತು ಈ ಸೊಸೈಟಿನ ಅಡಿಪಾಯ ಹಾಕಿ ಈ ಒಂದು ಕಟ್ಟಡನ ನಿರ್ಮಿಸಿದರು. ಅದೇ ರೀತಿಯಾಗಿ ಇನ್ನು ಮತ್ತೆ ಉಳಿದಂಥ ಅಧ್ಯಕ್ಷರು ಬಂದರು, ಅವರು ನಡ್ಸ್ಕೊಂಡು ಬಂದಿದ್ದಾರೆ ಚೆನ್ನಾಗಿ. ತದನಂತರ ಹಿಂದಿನ 5 ವರ್ಷದಲ್ಲಿ ಮತ್ತೆ ನನ್ನನ್ನು ಆಯ್ಕೆ ಮಾಡಿ ಅಧ್ಯಕ್ಷರಾಗಿ ಮಾಡಿದರು. ಆಗ ಈ ಒಂದು ಕಟ್ಟಡವನ್ನು ಕಟ್ಟಬೇಕಂತ ನಮ್ಮ CEO ಆದಂಥ ಮಂಜಣ್ಣ ಅವರು ಪ್ರಸ್ತಾಪ ಮಾಡಿದರು ಮೀಟಿಂಗಲ್ಲಿ. ಅದೇ ರೀತಿಯಾಗಿ GBM ಅಲ್ಲಿ ಎಲ್ಲ ನನ್ನ ಸದಸ್ಯರುಗಳು, ರೈತ ಬಾಂಧವರು, ನಾನು ಅವತ್ತೇ ಮಾತು ಕೊಟ್ಟೆ, ಈ ಒಂದು ಸುಸಜ್ಜಿತವಾದ ಒಂದು ರೈತ ಭವನನ್ನ ನಾನು ಮಾಡ್ಕೊಳ್ಳೋ ಜವಾಬ್ದಾರಿ ಹೊತ್ಕೊಳ್ತಾ ಇದ್ದೀನಿ, ತಮ್ಮೆಲ್ಲರ ಸಹಕಾರ ಬೇಕಂತ ಎಲ್ಲರಲ್ಲೂ ನಾನು ಕೇಳ್ಕೊಂಡಾಗ ಅವತ್ತಿನ ದಿನ ಎಲ್ಲ ನನ್ನ ನಿರ್ದೇಶಕರು ಎಲ್ಲ ನನ್ನ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇವತ್ತು 35 ಲಕ್ಷ ನಾವು ಅನುದಾನವನ್ನು ತಂದು ಬರೀ ಈ ಒಂದು ಸಂಘದ ಕಟ್ಟಡ ನಿಧಿಯಿಂದ ಬರೀ ಒಂದು 10-15 ಲಕ್ಷ ನಾವು ತಗೊಂಡು ಈ ಒಂದು ಸುಸಜ್ಜಿತವಾದ ರೈತ ಭವನವನ್ನು ನಿರ್ಮಾಣ ಮಾಡಿದ್ವಿ. ಈಗ ನೋಡ್ತಾ ಇದ್ದೀವಿ, ತಾವು ಪತ್ರಿಕಾ ಮಾಧ್ಯಮದ ಮಿತ್ರರು ನೋಡ್ತಾ ಇದ್ದೀವಿ ಯಾವ ಥರ ಇದೆ ಒಂದು ವಕ್ಕಲೇರಿಯ ಸೊಸೈಟಿ, ಯಾವ ಥರ ರೈತ ಭವನ ಇದೆ, ತಮ್ಮೆಲ್ಲರೂ ಕಣ್ಮುಂದೆ ಕಾಣಿಸ್ತಾ ಇದೆ. ಇವತ್ತೆಲ್ಲರೂ ಹೇಳ್ತಾರೆ ವಕ್ಕಲೇರಿ ಸೊಸೈಟಿಗಿಂತ ಬೇರೆ ಸೊಸೈಟಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇದ್ದಾರೆ. ಮೊನ್ನೆ ತಾವು ನಮಗೂ ಗೊತ್ತಿರ್ತದೆ ಈ ಮಧ್ಯೆ ಮಾತಾಡಿರೋದು. ಈಗ ಇನ್ನೂ ಸಹ ಬಂದು ಚೇರ್ ಮೇಲೆ ಕೂತಿಲ್ಲ ಸದಸ್ಯರು. ಇವತ್ತು ವಕ್ಕಲೇರಿಗಿಂತ ನರಸಾಪುರ ಸೊಸೈಟಿ ಚೆನ್ನಾಗಿದೆ. ಇಲ್ಲಿ ಬಂದು ಬೈಲ ತೆಗೆದು ನೋಡ್ಬೇಕು, ಯಾರೇ ಆಗಲಿ ಬೈಲ ಬುಕ್ಕು ತೆಗೆದು ನೋಡಿದರೆ ಅದು ಗೊತ್ತಾಗುತ್ತೆ ಏನಾಗಿದೆ ಇಲ್ಲಿ ಅಂತ. ಏನಿಲ್ದೇ ಮಾತಾಡ್ತಾರೆ. ಇವತ್ತು ಏನು ಮಾಡಿದೀವಿ ಇಲ್ಲಿ? ಇವತ್ತು ನಾವು ಯಾವುದೇ ಒಂದು ಸಾಲ ಮಾಡಿಲ್ಲ. 35 ಲಕ್ಷ ಇವತ್ತು ದಾನಿಗಳಿಂದ ತಂದು ನಮ್ಮ ಸಂಘದ ಕಟ್ಟಡ ನಿಧಿಯಿಂದ ಬರೀ 15 ಲಕ್ಷ ನಾವು ತಗೊಂಡು ಇವತ್ತು ಈ ಕಟ್ಟಡ ನಿರ್ಮಾಣ ಮಾಡಿದ್ವಿ. ನಾವು ಯಾವುದೇ ಸಾಲ ತಗೊಂಡಿಲ್ಲ, DCC ಬ್ಯಾಂಕಲ್ಲಿ ಸಾಲ ತಗೊಂಡಿಲ್ಲ, ಇನ್ನೊಂದು ಬ್ಯಾಂಕಲ್ಲಿ ಸಾಲ ತಗೊಂಡಿಲ್ಲ. ನಮ್ಮ ಒಂದು ಎಲ್ಲ ನಮ್ಮ ಸ್ನೇಹಿತರುಗಳು ಮತ್ತೆ ನಮ್ಮ ಎಲ್ಲ ಕಂಪ್ನಿಗಳವರು ಈ ಒಂದು ದುಡ್ಡು ಕೊಟ್ಟು 35 ಲಕ್ಷನ ಇವತ್ತು ದಾನವಾಗಿ ತಂದು ಈ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದೀವಿ. ಇವತ್ತು 100 ಜನ ಮಾತಾಡ್ಕೊಡ್ತಾರೆ, ನಾವು ತಲೆ ಕೆಡಿಸ್ಕೊಳ್ಳೋಣ. ಇವತ್ತು ಏನು ನಮಗೆ ಮುಂದೆ ಹಿಂದಿನ ದಿನಗಳಿಂದ ಇವತ್ತಿಗೆ ನಮಗೆ ಒಳ್ಳೆಯ ಒಂದು ಅವಾರ್ಡ್ ಕೊಟ್ಟಿದ್ದಾರೆ, 3 ಅವಾರ್ಡ್ ಕೊಟ್ಟಿದ್ದಾರೆ. ಸೊಸೈಟಿ ಯಾವ ಥರ ನಡೀತಾ ಇದೆ, ಎಲ್ಲ ಚೆನ್ನಾಗಿ ನಡ್ಕೊಂಡು ಹೋಗ್ತಾರೆ ಅಂದರೆ ಅವಾರ್ಡ್ ಸುಮ್ಮನೆ ಕೊಡ್ತಾರ ಸರ್? ಅವಾರ್ಡ್ 3 ಸಾರಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈಗ ನಾವೆಲ್ಲರೂ ನಮ್ಮ ಹಿರಿಯರಾದಂಥ ಹಿರಿಯರು ಇದ್ದಾರೆ, ಎಲ್ಲ ನಮ್ಮ ನಿರ್ದೇಶಕರು ಮುಂದಿನ ದಿನಗಳಲ್ಲಿ 5 ವರ್ಷಗಳ ಕಾಲ ಇದೇ ರೀತಿಯ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಂದು ರೈತ ಸಲಕರಣೆಗಳನ್ನು ನಾವು ಒಂದು ಶಾಪ್ ತೆಗಿಬೇಕಂತಿದ್ದೀವಿ.
ಅದೇ ರೀತಿಯಾಗಿ ಇನ್ನೂ ಒಂದು ಗೋಡನ್ನ ನಾವು ಕಟ್ಟಬೇಕಂತ ಅಂದ್ಕೊಂಡಿದ್ದೀವಿ. ಆ ಭಗವಂತ ಎಲ್ಲ ಎಲ್ಲ ನಮಗೆ ಎಲ್ಲ ಒಂದು ಸಹಕಾರ ಕೊಡ್ತಾನಂತ ಹೇಳ್ತಾ, ಈ ಒಂದು ನನಗೆ ಆಯ್ಕೆ ಮಾಡಿದಂಥ, ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದಂಥ ಎಲ್ಲ ನನ್ನ ಹಿರಿಯರಿಗೂ, ಸ್ನೇಹಿತರಿಗೂ, ಪತ್ರಿಕಾ ಮಾಧ್ಯಮ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.